ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಸನ್ನ ಕುಮಾರ್. ಏನಪ್ಪಾ ಅಂತಂದ್ರೆ, ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ದುರ್ಯೋದನ ವಿಲಾಪ ಅಂತಕ್ಕಂಥದ್ದು ಒಂದು ಪದ್ಯಭಾಗ ಇದೆ, ರನ್ನ ಬರೆದಂಥದ್ದು. ಆ ಪದ್ಯಭಾಗನ ಹೇಳ್ಬೇಕಾದಾಗೆ ವಿದ್ಯಾರ್ಥಿಗಳು ಎಲ್ಲ ತಡವರಿಸ್ತಾರೆ. ಆದ್ರೆ ಅದನ್ನ ನಾನು ಹೇಗೆ ಹೇಳ್ಬೇಕು ಅಂತಕ್ಕಂಥದ್ದನ್ನ ತಿಳಿಯಪಡಿಸ್ತಿದ್ದೇನೆ. ನೋಡೋಣ ಮೊದಲೇ ಪ್ಯಾರಾನ. ಉಡಿದಿದ್ದು ಕೈದರ ನೆತ್ತರ ಕಡಲೊಳ ಗಡಗಿದೆ ತನುಮನ ಉಚುತಿರೆ ಕಾಲಿಡ ಒಡೆಯದೆ ಕುರುಪತಿ ದಡಿಗವ ನೆಣಗಳ ಮೆಟ್ಟಿ ಮೆಲ್ಲನೆ ನಡೆದಂ. ನೋಡ್ರಿ, ಈ ಸಾರಾಂಶ ಏನ್ ಹೇಳ್ತಿದ್ಯಪ್ಪ ಅಂತಂದ್ರೆ, ಒಟ್ಟಾರೆಯಾಗಿ ದುರ್ಯೋಧನ 17 ದಿನದಲ್ಲಿ ನಡೆದಂತ ಯುದ್ಧಗಳನ್ನ ಗಮನಿಸುತ್ತಾನೆ. ಅಲ್ಲಿಗೆ ಹೋಗ್ಬೇಕಾದಾಗೆ ತನ್ನ ಸೇವಕನ ಸಂಜಯನ ನೆರವನ್ನ ಪಡೆದು ಹೊರಟಿದ್ದಾನೆ. ಹೊರಟಂತ ಸಂದರ್ಭದಲ್ಲಿ ಅಲ್ಲಿ ಉಡಿದಿದ್ದು ಕೈದರ ನೆತ್ತರ ಕಡಲೊಳಗೆ ಅಂದೆ ಏನಪ್ಪಾ ಅಂತಂದ್ರೆ, ಕತ್ತಿ ಗುರಾಣಿಗಳು ಎಲ್ಲವನ್ನ ಅಲ್ಲಿ ಇಟ್ಕೊಂಡು ಆ ರಕ್ತಪಾತವನ್ನ ನೋಡಿ ಆ ಸಂಜಯನ ನೆರವಿನಿಂದ ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಪ್ರವೇಶ ಮಾಡ್ತಾನೆ. ಎಲ್ಲಿಗಪ್ಪ ಅಂದ್ರೆ ಯುದ್ಧರಂಗಕ್ಕೆ ಪ್ರವೇಶ ಮಾಡ್ತಾನೆ. ಯುದ್ಧರಂಗಕ್ಕೆ ಪ್ರವೇಶ ಮಾಡಿ ಅದೇನಾಯ್ತು ಮುಂದಕ್ಕೆ ಅಂತಕ್ಕಂಥದ್ದನ್ನ ಮುಂದಿನ ಪ್ಯಾರ ಹೇಳಿ ಅದಕ್ಕೆ ಸಾರಾಂಶ ನೀಡ್ತೇನೆ. ಎಲ್ಲರಿಗೂ ವಂದನೆ.